ನೀವು ಜೈ ಅನ್ಲಾರದು ನೋಡಿದ್ರ ನಮ್ಮ ಚಿತ್ತ ಇಲ್ಲಿ ಅಪ್ಗೋಳ ಕಡೆ ಇಲ್ಲ, ಅಟ್ರದು ಚಿತ್ತ ಹುಗ್ಗಿ ಕಡೆ ಹೋಗೈತೆ ಅಂತ ನನಗೆ ಅನಸಾಗ್ಲೈತಿ. ಅದಕ್ಕಿರ್ಲಿ, ಆದಿಮೂರ್ತಿ ವೇದ ಮೂರ್ತಿ ಸುಕಲಾಮೂರ್ತಿ, ನೀನೊಳಹೊಕ್ಕು ಹೇಗೆ ನುಡಿಸುವೇನೋ ಹಾಗೆ ನುಡಿವೆ ಶ್ರೀ ಗುರುವೇ ಕೃಪೆಯಾಗು. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಎನ್ನ ಆರಾಧ್ಯ ದೈವ ಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮಧುಗೊಂಡೇಶ್ವರ ಅಪ್ಪನವರು ಕೂಡ ವಂದಿಸಿ, ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಸಂತ ಮಾಂತರ ಬಳಗದ ಪರಮ ಪೂಜ್ಯರ ಚರಣಾರವೃಂದಗಳಿಗೆ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ, ಯಾವ ಹರಿದ್ವಾರ ಉತ್ತರಾಖಂಡದಿಂದ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರು ಮಹಾ ತಪಸ್ವಿಗಳು ಸಿದ್ಧಿ ಪುರುಷರಾಗಿರ್ತಕ್ಕಂಥವ್ರು, ಇವತ್ತು ಸುವ ಜಕನೂರ ಚಿಕ್ಕ ಗ್ರಾಮ ಆಗಿದ್ರು ಕೂಡ ಒಂದು ಫೋನಿನ ಮುಖಾಂತರ ಕರೆ ಮಾಡಿ ಪರಮ ಪೂಜ್ಯರು ಶ್ರೀ ಬರ್ಬೇಕಂತ ಹೇಳಿದಾಗ ಅವರೊಂದು ಮಾತನ್ನ ಬಹಳ ಸುಂದರವಾಗಿ ಹೇಳಿರ್ತಕ್ಕಂಥ ಮಾತು ಮರಿಲಾರದು. ಶ್ರೀ ಮಠ ಇವತ್ತು ನಮ್ಮ ನಿಮಗೆ ಸಂಬಂಧಪಟ್ಟಿದ್ದಲ್ಲ, ಅದು ನನ್ನ ಹೊಟ್ಟೆಲೆ ಹುಟ್ಟಿದ ಪುತ್ರನ ಮಠ ಐತಿ, ನಾನು ಎರಡು ದಿವಸದವರೆಗೆ ಜಾತ್ರೆಗೆ ಬರ್ತೀನಿ ಅಂತ ಮಾತು ಕೊಟ್ಟಿರ್ತಕ್ಕಂಥ ನಮ್ಮ ನಾಗಾ ಸಾಧುಜಿ ಅಪ್ಪನವರ ಪಾದಗಳಿಗೆ ಕೂಡ ವಂದಿಸಿ, ಈಗ ತಾನೇ ಆಗಮಿಸಿರ್ತಕ್ಕಂಥ ಜಗದ್ಗುರು ಕೋಡಿ ಶ್ರೀಗಳಿಗೆ ಕೂಡ ವಂದಿಸಿ, ಈಗ ತಾನೇ ಮಾತಾಡಿರ್ತಕ್ಕಂಥ ನಮ್ಮ ಪರಮಪೂಜ್ಯರು ಮಾರ್ಗದರ್ಶಕ ಗುರುಗಳೆಂದೇ ವಾಸಿಯಾಗಿರ್ತಕ್ಕಂಥ ಜಯ ಮೃತ್ಯುಂಜಯ ಶ್ರೀಗಳಿಗೆ ವಂದಿಸಿ, ಎಲ್ಲ ಪರಮ ಪೂಜ್ಯರಿಗೆ ಕೂಡ ಶರಣೆಂದು, ಇವತ್ತು ಬಹುಶಃ ಸಿದ್ಧಶ್ರೀ ಉತ್ಸವ ಮೂರು ದಿವಸದ ಪರ್ಯಂತರ ಇವತ್ತು ಮೂರನೇ ದಿವಸದ ಸತ್ಯಸಿದ್ಧರ ಪಲ್ಲಕ್ಕಿಯ ಭೇಟಿ ಉತ್ಸವದೊಂದಿಗೆ ನಿನ್ನೆಯ ದಿವಸ ಮೆರವಣಿಗೆ ಮುಖಾಂತರವಾಗಿ ನಡೀತಾ ಬಂತು. ಇಲ್ಲಿವರೆಗೆ ಎಲ್ಲರೂ ಕೂಡ ಬಹಳ ಚಂದ ಆಶೀರ್ವಚನವನ್ನು ಮಾಡಿದ್ರು. ಯಾಕಂತ ಕೇಳಿದ್ರೆ ಈ ಪುಣ್ಯಭೂಮಿ ಜಕನೂರು ಸುಕ್ಷೇತ್ರ ಅಂತ ಅನ್ಕೊ ಅನ್ಬೇಕು ಅಂತ ಇದಕ್ಕೆ ಯಾಕೆ ಪರಮ ಪೂಜ್ಯರ ಪಾವನ ಸನ್ನಿಧಿ ಆಗಿದೆ ಅಂತ ಕೇಳಿದ್ರೆ, ಹಿಂದೆ ಹನ್ನೆರಡನೇ ಶತಮಾನದ ಪೂರ್ವದಲ್ಲಿ ನನ್ನ ಮಾದಣ್ಣ ಮಲಕಾರ ಸಿದ್ಧ ಕಿಲ್ಲಾರ್ ಹಿಂಡ ಕಾದಿದ್ದು ಮೂಲ ಸ್ಥಾನ ಜಕನೂರ ಅಂತ ಇದಕ್ಕೆ ಹೆಸರಿದೆ. ಅದಕ್ಕೆ ಇವತ್ತೆಲ್ಲರ ಶ್ರೀಗಳನ್ನ ಕರೆ ಮಾಡ್ತಾ ಇದೆ ಇದು. ಈ ಪುಣ್ಯಭೂಮಿಯಲ್ಲಿ ಮಹಾತ್ಮರು ನೆಲೆಸಿರ್ತಕ್ಕಂಥದ್ದು, ಅವ್ರು ಅಡ್ಡಾಡಿರ್ತಕ್ಕಂಥದ್ದು, ಆ ಪುಣ್ಯಾತ್ಮರ ಪುಣ್ಯ ಸ್ಮರಣೆಗೋಸ್ಕರವಾಗಿ ಇರ್ತಕ್ಕಂಥದ್ದು ಇವತ್ತು ಗುಡ್ಡ. ಆ ಎಲ್ಲ ಪರಮ ಪೂಜ್ಯರ ಆಶೀರ್ವಾದದಿಂದ ಇವತ್ತು ಜಕನೂರು ಗುಡ್ಡ ಆಗಿಲ್ಲ, ಇವತ್ತಿದು ಬಂಗಾರ ಗುಡ್ಡ ಆಗಿ ಹೆಸರುವಾಸಿ ಆಗ್ತಾ ಇದೆ. ಯಾಕಂತ ಕೇಳಿದ್ರೆ ಬಹುಶಃ ಈ ಎಲ್ಲರ ಪರಮ ಪೂಜ್ಯರ ಆಶೀರ್ವಾದದಿಂದ ಆಗ್ತಾ ಇದೆ. ಮತ್ತು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ತಾಯಿ ತಂದೆಗಳು, ನಮ್ಮ ಮೈಗೂರು ಶ್ರೀಗಳು ಹೇಳಿದ್ರು, ಅವರು ಯಾವುದೋ ಒಂದು ಮಂತ್ರ ಹಾಕಿ ತಂದಾರೆ ಇವ್ರನ್ನ ಹಿಡ್ಕೊಂಡು ಅಂತೇಳಿ. ಅದು ಯಾವ ಮಂತ್ರನೂ ಹಾಕಿಲ್ಲ. ಆದ್ರೆ ಇವತ್ತು ಶ್ರೀಗಳು ಒಂದು ಹೇಳಿರ್ತಕ್ಕಂಥ ಮಾತನ್ನು ಕೇಳಿದ್ರೆ ಬಹುಶಃ ನಾ ಅಪ್ಪಗಳಿಗೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ ಎಲ್ಲ ಶ್ರೀಗಳಿಗೆ. ಈ ಜಮಖಂಡಿ ತಾಲೂಕ ಬಹುಶಃ ಇದು ತಾಯ್ನಾಡು ಅಂತ ಕರಿಬೇಕಾದ್ರೆ ಭಾರತ ಮಾತೆಯ ಸಂಸ್ಕೃತ ನಾಡು ಇದು ಜಮಖಂಡಿ ತಾಲೂಕ ಅನ್ಲಿಕ್ಕೆ ಎರಡನೇ ಮಾತಿಲ್ಲ ಅಂತ ನಾವು ಕರಿಬೇಕಾಗಿದೆ. ನಾವು ಮೊನ್ನೆ ಕುಂಭಮೇಳ ಮಾಡಿದಾಗ ಕೂಡ ಬಹಳಷ್ಟು ತಾಯಂದಿರು ಕುಂಭೋತ್ಸವವನ್ನು ಹೊತ್ತಿದ್ರು ಅವತ್ತು. ಇದು ಬರೇ ಮಾಧುಲಿಂಗ ಮಹಾರಾಜರ ಪರಿಶ್ರಮದಿಂದ ಈ ಜಾತ್ರೆ ನೆರವೇರ್ತಾ ಇಲ್ಲ. ಕಾಣದ ಕೈಗಳು ಸಾಕಷ್ಟಿದ್ರ ಹಿನ್ನೆಲೆ ಇದ್ದಾವೆ, ಕೊಡಮಾಡಿರ್ತಕ್ಕಂಥ ದಾನಿಗಳು ಸಾಕಷ್ಟಿದ್ದಾರೆ. ಒಂದು ತಿಂಗಳ ಪರ್ಯಂತರ ತಮ್ಮ ಸಂಸಾರವನ್ನು ಬದಿಗಿಟ್ಟು ಶ್ರೀ ಮಠದ ಜಾತ್ರೆ ಆಗ್ಬೇಕು, ಪರಮ ಪೂಜ್ಯರು ಬರ್ಬೇಕಂತ ಸಂಕಲ್ಪ ಮಾಡಿರ್ತಕ್ಕಂಥ ಈ ಭಕ್ತರ ಮನ ಹೃದಯದಲ್ಲಿ ಇರ್ತಕ್ಕಂಥ ಆತ್ಮಜ್ಯೋತಿಯ ಸಂಕಲ್ಪಕ್ಕೆ ಇವತ್ತು ಈ ಸನ್ನಿಧಿಯಲ್ಲಿ ಎರಡನೇ ಸತ್ಸಂಗ ಕಾರ್ಯಕ್ರಮ ನಡೀತಾ ಇದೆ ಇವತ್ತು. ಅಂತ ಎಲ್ಲರ ದಾನ ಕೊಟ್ಟಿರ್ತಕ್ಕಂಥ ದಾನಿಗಳ ಕೈಯಲ್ಲಿ ನಿನ್ನಿನ ದಿವಸ ಬಹುಶಃ ಆಕಳು ಹೋರುಗಳ ಪ್ರದರ್ಶನವನ್ನು ನಡೀತಿಲ್ಲಿ. ನನಗನಿಸ್ತಿದ್ದ ಬಹುಶಃ ಪ್ರದರ್ಶನ ನಡೆದಾಗ ಅಳಗೋಡು ಶ್ರೀಗಳು ಎಲ್ಲರೂ ಕೂಡ ಕಾಣಿಕೆ ನೋಡ್ಕೊ ಹೊತ್ಕೊಂಡಿದ್ರು. ದನಗಳ ಪ್ರದರ್ಶನವನ್ನು ಮಾಡುವಾಗ ಅದರ ಎಷ್ಟೇ ದನಗಳ ಪ್ರದರ್ಶನ ಖರ್ಚು ಬಂದ್ರು ಕೂಡ ನಾವು ಕೊಡ್ತೀವಿ ಗುರುಗಳೇ, ನೀವು ದನಗಳ ಪ್ರದರ್ಶನ ಇಲ್ಲಿ ನಡೆಸ್ರಿ ಅಂತೇಳಿ ಅಳಗೋಡಿ ಸದ್ಭಕ್ತರು ಹೇಳಿದ್ರೆ, ಕಂಕನವಾಡಿ ಸದ್ಭಕ್ತರು ಹೇಳಿರ್ತಕ್ಕಂಥ ಮಾತು, ದನಗಳಿಗೆ ಎಷ್ಟು ದೊಡ್ಡ ಡಾಲನ್ನು ಮಾಡ್ತೀರಿ ಅಷ್ಟು ದೊಡ್ಡ ಡಾಲನ್ನು ನಾವು ಕೊಡ್ತೇವಂತ ಕಂಕನವಾಡಿ ಭಕ್ತರು ಅದನ್ನು ಒಪ್ಕೊಂಡು ಆ ಡಾಲನ್ನು ಕೊಟ್ಟಿದ್ದಾರೆ. ಅಂತ ಎಲ್ಲ ಪ್ರತಿಯೊಂದು ಸಾಕನಷ್ಟು ಭಕ್ತರ ಕೊಟ್ಟಿದ್ದ ಕೊಡುಗೆ ಇವತ್ತು ಶ್ರೀ ಮಠದಲ್ಲಿ ನಡೀತಿರ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಅದಕ್ಕೋಸ್ಕರವಾಗಿ ನಮ್ಮ ಮೃತ್ಯುಂಜಯ ಅಪ್ಪಗಳು ಎರಡನೇ ವರ್ಷಕ್ಕೆ ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ. ಅಪ್ಪಗಳಿಗೆ ನಾನು ಕರ್ಲಿಕ್ಕೆ ಹೋದಾಗ ಹೇಳಿದ್ರು ಅವರು, ನೀನಿಷ್ಟು ದೂರ ಬರುವಂಥದ್ದು ಏನು ಅವಶ್ಯಕತೆ ಇಲ್ಲ, ನೀವೊಂದು ಫೋನ್ ಮಾಡಿಬಿಡಪ್ಪ ಸಾಕ, ನಾನು ಸದಾ ಕಾಲ ಸದಾ ನಿಧಿಯಾಗಿ ನಾನು ನಿಮ್ಮ ಜೊತೆ ಇರ್ತೀನಿ, ಒಂದು ಕಾಲ ಸುಖ ದುಃಖಕ್ಕೂ ಜೊತೆಗೆ ನಿಮ್ಮ ಜೊತೆ ಇರ್ತೀನಿ ಅನ್ನುವಂಥ ಎಲ್ಲ ಪರಮ ಪೂಜ್ಯರು ಹೇಳಿದ್ದಾರೆ. ಅದಕ್ಕೆ ಈಗ ತಾನೇ ಕೋಡು ಶ್ರೀಗಳನ್ನ ನಾವು ಬರ್ಮಾಡ್ಲಿಕ್ಕೆ ಹೋದಾಗ ಹೇಳಿದ್ರು ಕೆಲವೊಂದಿಷ್ಟು ವಿಚಾರಗಳನ್ನ. ಈ ಕಡೆ ಭಾಗಕ್ಕೆ ನಾನು ಜಾಸ್ತಿ ಬಂದಿಲ್ಲ ಕಾರ್ಯಕ್ರಮಕ್ಕೆ, ಪ್ರಥಮ ಬಾರಿಗೆ ಬರ್ತಾ ಇರೋದು ನಿನ್ನ ಶ್ರೀ ಮಠಕ್ಕೆ. ಅಲ್ಲಿ ಹಿಡಿದು ಇಲ್ಲಿವರೆಗೆ ಬಂದಿದ್ಯಾ ಅಂದ್ರೆ ನಾನು ಖಂಡಿತವಾಗ್ಲೂ ಕೂಡ ನಿನ್ನ ಶ್ರೀ ಮಠಕ್ಕೆ ಬರ್ತೀನಿ, ನಾನು ಆಶೀರ್ವಾದ ಮಾಡಿ ನಿನ್ನ ಉತ್ತುಂಗದ ಶಿಖರಕ್ಕೆ ನೀನು ಹೋಗುವಂತ ಕೆಲಸ ಮಾಡಬೇಕು ಅನ್ನುವಂಥ ಮಾತನ್ನು ಶ್ರೀಗಳು ಹೇಳಿದ ಹಾಗೆ ಅವರು ಕೂಡ ಇಲ್ಲಿ ಬಂದಿದ್ದಾರೆ. ಅಂತ ಎಲ್ಲ ಪರಮ ಪೂಜ್ಯರ ಆಶೀರ್ವಾದ ನನಕ್ಕಿಂತಲೂ ನನಗೆ ಆಶೀರ್ವಾದ ಆಗೋದು ಬಿಡೋದು ಆ ಭಗವಂತನಿಗೆ ಬಿಟ್ಟಿದ್ದು. ಈ ಎಲ್ಲರ ಆಶೀರ್ವಾದ ನಿಮ್ಮ ಕುಟುಂಬದ ಮೇಲೆ, ನೀವು ಮಾಡ್ತಿರ್ತಕ್ಕಂಥ ಕಾರ್ಯದ ಮೇಲೆ, ನೀವೇನನ್ನ ಮನಸ್ಸಿನಲ್ಲಿ ಸಂಕಲ್ಪ ಇಟ್ಕೊಂಡು ಶ್ರೀ ಮಠಕ್ಕೆ ಬಂದಿದ್ದೀರಿ, ಆ ಸಂಕಲ್ಪವನ್ನು ಭಗವಂತ ಎಲ್ಲರಲ್ಲಿ ಇಚ್ಛಾಭಾವನೆ ಇಟ್ಕೊಂಡು ಆ ಭಗವಂತ ಕರುಣಿಸಲಿ ಅನ್ನುವಂಥ ಮಾತನ್ನು ನಾನು ಹೇಳುತ್ತಾ ಇಲ್ಲಿವರೆಗೆ.